ಪ್ರಯತ್ನ ಪಟ್ಟರು ಅಷ್ಟೇ. ಒಂದಾಗು
ಅವ್ರು ಮಾತಾಡುದಿಲ್ಲ, ನೀವು ಒಬ್ಬನೇ ಮಾತಾಡ್ತಿದ್ದಿಲ್ಲ.
ನೀನು ಶರಣ.
ನಾನು ಹೌದು ಪುಣ್ಯಾತ್ಮ
ಓ ಹೋ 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 ಹೋ,
ಕಂಡ ಕಂಬಳನ ಅಲ್ಲದೆ ಗೊತ್ತಿ ಉಂಟೀಗ.
ಅದಲ್ಲ, ಆಶ್ಚರ್ಯಚಕಿತನಾಗಿ ಹೋದೆ.
ಆಶ್ಚರ್ಯಚಕಿತನಾಗಿ ಉದ್ಗಾರ. ಹಾ ಹಾ, ಯಾಕೆ?
ಯಾಕೆ ಗೊತ್ತುಂಟ? ಯಾವುದೋ ಒಂದು ಚಿಂತೆಯಲ್ಲಿದ್ದೆ ನಾನು.
ಹಾ ಹ್ಮ್,
ಹಾಗಾಗಿ ಏನ್ ಮಾಡುದು ಏನ್ ಮಾಡುದು ಅಂತ ಬಗೆಹರಿದಿದ್ದವ.
ಅತಿ ವರ್ಷ ಇಡೀ ಬಗೆಹರಿದಿಲ್ಲ, ನೀವು ಅದು ಆಲೋಚನೆ ಮಾಡಬೇಡ.
ಮತ್ತೆ ಭರವಸೆ ಬಂತ ನಿಮಗೆ.
ಖಂಡಿತ ಭರವಸೆ ಬಂತು.
ಎಮ್ಮೆ ಈ ವರ್ಷ ಅಂತ ಅಲ್ವಾ, ನಾನು ಬದುಕೇ ಹಾಗೆ ಅಲ್ಲಲ್ಲ, ನನ್ನ ಬದುಕು ನಾನು ಓದಲ್ಲ ಹೀಗೆ
ಹಾ ಹಾ, ನೋಡಿ ಕಳೆದ ವರ್ಷ ಹೀಗೆ ಪುಣ್ಯಾತ್ಮ ಇಲ್ಲಿ ಎಲ್ಲೂ ಹೋಗ್ಬೇಡ ನೀನು.
ಅದಲ್ಲ, ನನಗೆ ಬುದ್ಧಿ ಬಂದಿದ್ದಾಗಪ್ಪ ಹೀಗೆ ಆದದ್ದು.
ಹೌದಾ?
ಹಾ, ಏನ್ ಮಾಡುದು ಏನ್ ಮಾಡುದು ಎಂತ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಏನ್ ಮಾಡುದು ಏನ್ ಮಾಡುದು ಇಷ್ಟೊತ್ತಿನಲ್ಲಿ ಮಾಡುದು ಎಂತದೂ ಇಲ್ಲ, ಬಿಡ್ಲಿಲ್ಲ. ಹಾ ಹಾ, ಅವಕಾಶ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ ಮಾಡುದೆಂತ.
ಆಯ್ತು, ಅವಕಾಶ ಸಿಕ್ಕಿಲ್ಲ. ಅವಕಾಶವನ್ನು ಸಿಕ್ಕಿದ್ದ ಏನು ಮಾಡಿ
ಹಾ, ಅದು ನಾನಿನ್ನು ಬದುಕಿದ್ದು ನೋಡ್ತೇನೆ, ಏನು ಮಾಡ್ತೀಯ ಅಂತ.
ನಿಮಗೊಂದು ಅವಕಾಶ ಉಂಟು ಅಲ್ಲ ನೋಡಿ.
ಬದುಕೋದಕ್ಕೆ ಅಯ್ಯ ಪುಣ್ಯ,
ಏ ಸಂತೋಷ ಆಯ್ತು.
ಆಗ್ಲಿ ಆಗ್ಲಿ.
ಎಷ್ಟು ಕಾಲ ಆಯ್ತು ಪುಣ್ಯಾತ್ಮ ನೀನು ನೋಡದೆ.
ಎಷ್ಟು ವರ್ಷ ಆಯ್ತು ನಾನು ನೀನು ಒಟ್ಟಾಗದೆ?
ಮತ್ತೆ ಆಯ್ತಲ್ಲ ಅಲ್ಲ, ಬಹಳ ಹಿಂದೆ ಒಟ್ಟಿಗಿದ್ದವರು.
ಹಾ, 4-5 ವರ್ಷ ಆಯ್ತು. ನೀ ಇಂಥ ಬುದ್ಧಿಗೋದೆ ಅಂತ ಗೊತ್ತಾಗ್ಲಿಲ್ಲ.
ಅದು ಯಾವ್ದೋ ಸಿಂಗಲ ಸಮಸ್ಯೆ ಇತ್ತು ಅಲ್ಲ, ಆ ಬದಿಗ ಈ ಬದಿಗ, ಈ ಬದಿಗ ಆ ಬದಿಗ.
ಈಗ ಹಾಗಲ್ಲ, ಒಂದೇ ಬದಿ ಒಂದೇ ಬದಿಗೆ ಗಟ್ಟಿ ನೋಡಿ ಕೂತ್ಬಿಟ್ಟೆ.
ಈಗ ಹಾಗೆ ಈಗ ಮಿತ್ತವು.
ಹಾಗಾಗಿ ಯಾವ ಮನುಷ್ಯನೇ ಆಗಲಿ ಎಲ್ಲಾದ್ರೂ ಗಟ್ಟಿ ಜಾಗ ಇಟ್ಕೊಳ್ಬೇಕು, ಒಳ್ಳೇದು.
ಹಾಗೆ ಅಷ್ಟೇ.
ಹೌದು, ಇನ್ನು ಅಂತ ಆಗ್ಬೇಕಾ ಅಲ್ವಾ?
ಇಲ್ಲಿ ಏನ ಅಲ್ವ, ಸಂತೋಷ ಆಯ್ತು.
ಹ,
ನಿನ್ನ ಬರವಣವನ್ನು ಕಂಡು.
ಯಾಕಂತ ಹೇಳಿದ್ರೆ ನಿನ್ನನ್ನು ನೋಡ್ಬೇಕು ಅಂತ ನನಗೆ ಭಾರಿ ಆಸೆ ಇತ್ತು.
ಹಾ ಹಾ, ಹೌದು ಹೌದು, ಹಾ ಹೌದು.
ಗುರುಮಠದಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದೆವು, ಹೌದಲ್ವಾ? ಬದಲಾಗಿ ಕೆಲವು ಸಮಯ ಆಗಿ ಹೋಯಿತು. ಹಾಗಾಗಿ ನಿನ್ನ ನೋಡ್ಬೇಕು ಅಂತ ಬಂದೆ.
ಹಾ,
ನೀನ್ ಏನೋ ಯೋಚನೆ ಮಾಡ್ತಾ ಇದೆಯಲ್ಲ.
ಎಲ್ಲ ಆರೋಗ್ಯ ಸರಿ ಉಂಟ? ಆರೋಗ್ಯ ಸರಿ ಉಂಟ?
ನಾ ಸರಿ ಇಲ್ದಿದ್ದಲ್ಲಿ ನೀ ಕೇಳಲಿಲ್ಲ. ಈಗ ಸರಿಯಾಗಿ ಬಂದ್ಮೇಲೆ ಅಡ್ಡಿಲ್ಲ.
ಅಲ್ಲ, ಹಾಗೆ ಹಾಗೆ ಗೊತ್ತುಂಟ. ಸರಿ ಇಲ್ಲದಿದ್ದಾಗ ನಿನ್ನನ್ನು ಪ್ರಶ್ನೆ ಮಾಡೋದಕ್ಕೆ ನಾನು ಸರಿ ಇರ್ಬೇಕಲ್ಲ ಪುಣ್ಯಾತ್ಮ.
ನಿಂಗೂ ಹಾಗೆ ಆಗಿತ್ತ?
ಅದು ಆರೋಗ್ಯ ಹಾಗೆ ಆದದ್ದಲ್ಲ.
ಹಾಗೆ ಹಾಗೆ
ಏನಾದ್ರು ಸಮಸ್ಯೆಗೆ ಪರಿಹಾರ ಮಾಡೋಣ ಅಂತ ಮನಸ್ಸಿದ್ರು
ನಿನಗೆ ಸಮಸ್ಯೆ ಇರುವಾಗ ಕೇಳುವುದು ಹೇಗೆ?
ಹಾ, ಆ ಸಮಸ್ಯೆ ಉಂಟಾಗುತ್ತೆ.
ಹೌದು, ಆದ್ರೆ ನಿನ್ನ ನೋಡ್ಲಿಕ್ಕೆ ನಾವು ಒಬ್ಬನೇ ಬಂದಿದ್ದಲ್ಲ, ಅದೇ ಅಲ್ಲೊಂದು ಇತ್ತಿದ್ದೆ ನೋಡು, ಅಲ್ಲಿ.
ಮತ್ತೆ
ಮುಂದೆ ಸತ್ಯ, ನಾನು ನಿನ್ ತಲೆ ಮೇಲೆ ಕಲ್ಲು ಹಾಕಿದ್ದೆ. ನನ್ನನ್ನು ನೋಡ್ಕೊಂಡು ಹೋ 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 ಅಂದೆ, ಅವ್ನು ನೋಡ್ಕೊಂಡು ಹೋಗಿ ಒಪ್ಕೊಂಡಿಲ್ಲ, ನನ್ನನ್ನು ಒಪ್ಪಲಿಲ್ಲ ಯಾಕೆ?
ಅದು ಸಮಸ್ಯೆ ಹೌದು.
ಹಾ ಹಾ,
ಯಾಕೆಂದ್ರೆ ನಾವು ಮೂವರು ಒಂದೇ ಗುರುಮಠದಲ್ಲಿದ್ದು.
ಒಟ್ಟಿಗೆ ಇದ್ದವರು ಅಲ್ವಾ?
ಹೌದು ಆದ್ರೆ ಅವನಿಗೆ ಪ್ರತ್ಯೇಕ ಆಯ್ತು, ನಿನಗೆ ಪ್ರತ್ಯೇಕ ಆಯ್ತು.
ಹಾ, ನಾವು ಯಾಕೆ ಮಾಡಿದೆ ಹಾಗೆ?
ನೀನ್ ಜನ್ಮದಲ್ಲಿ ಯಾರಿಗೂ ಪತ್ರ ಕೊಟ್ಟು ಅಲ್ಲ,
ನೀ ಹೇಳಿ ಯಾರಿಲ್ಲ
ನನಗಂತೂ ಪತ್ರ ಅನಿಸಲಿಲ್ಲ.
ಅಲ್ಲಲ್ಲ, ಅದು ನೀನೇ ಹೇಳ್ಬೇಕು ಹೊರತು ನಾನು ಹೇಳುದಲ್ಲ.
ನನಗೆ ಅನಿಸಲಿಲ್ಲ.
ಅನ್ಸ್ಲಿಲ್ಲ.
ಉಪದ್ರ ಕೊಟ್ಟವ್ರು ಯಾವ ಕಾರಣಕ್ಕೂ ಹೇಳುವುದಿಲ್ಲ, ಮತ್ತೊಬ್ರು ಹೇಳುವುದಂತ ಹೇಳಿ.
ಅದು ಅಲ್ಲ, ನಾನು ಅನುಭವಿಸಲಿಲ್ಲ ಅಂತ ಹೇಳಿ.
ಅದೇ ನಿನಗೂ ಪತ್ರ ಕೊಡ್ಲಿಲ್ಲ.
ಆವಾಗ 12 ವರ್ಷವೇ ನೀನು ಉಪದ್ರ ಕಾಣಲಿಲ್ಲ ನನಗೆ.
ದೇವರಾಣೆ, ಎಲ್ಲಿ ಹೋದ್ರು ನೀ ನಾನು ಸಿಗ್ಲೇ ಇಲ್ಲ. ಸರಿ, ಸಿಕ್ಕಿದ್ರೆ ಗೊತ್ತಾಗ್ತಿತ್ತು.
ಇನ್ನೊಂದು ಉಪದ್ರ ಕೊಟ್ಟಿ ಅನ್ನುವಂಥ ಭರವಸೆ ನನಗಿಲ್ಲ.
ಇಲ್ಲ, ನಾನೇ ಉಪದ್ರದಲ್ಲಿದ್ದೇನೆ, ನೀ
ಯಾಕೆ ಹಾಗೆ ಸರಿ
ಯಾಕೆ? ಹಾ ಹಾ, ನಾನು ಗುರುಮಠದಿಂದಲೂ ನೀನು ನೋಡ್ತಾ ಬಂದವ ನನ್ನನ್ನು. ಆದ್ರಿಂದ ಸಲುಗೆ ಕಡಿಮೆ ಆದ್ರಿಂದ,
ಹೆಚ್ಚ
ಹೆಚ್ಚಾದ್ರಿಂದ ಬರೀ ಹೋ ಹೋ ಅಲ್ಲಿ ಬಂದ.
ಬಾರ
ನಿನ್ನ ತೋಳ
ಬಾ ಬಾರ
ಬೇಡ ಬೇಡ ಬೇಡ
ಏ ಎಂತದ ಬಾರ ಅವ ಎಂತದ ಕರೀಲಿಕ್ಕೆ
ಅಲ್ಲ, ಬೇಡ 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 ಬೇಡ.
ಹೃದಯಾಂತರಾಳದಿಂದ ಉಮ್ಮಳಿಸಿ
ಇನ್ನು ಯಾವಾಗ ಎಷ್ಟೊತ್ತಿ ಉಮ್ಮಳಿಸ್ತದಂತ ಗೊತ್ತಿಲ್ಲ.
ಉಮ್ಮಳಿಸಿ ಬಂದು ಅಲ್ಲ, ಹೃದಯದಿಂದ ಉಮ್ಮಳಿಸಿ ಬಂತ ಇಲ್ವಾ, ಅವನು ತೋಳ್ಕೊಂಡೆ ನಂಗೆ ಹೆದರಿಕೆ ಆಯ್ತು.
ಯಾಕ
ಯಾಕಂದ್ರೆ ಇದು ಕಲ್ಗುಂಬದ ಆಗುಂಟು ತೋಳು ಅಂದ್ರೆ.
ಕೆಲವರಿಗೆ ಹಾಗೆ ಮನಸ್ಸು ಸರಿ ಇತ್ತು, ಯಾವ ತಿಂದ್ರು ಡೇಟ್ ಹಿಡಿತದೆ.
ನಂಗೆ ಒಪ್ಪುದು ಬೇಡಪ್ಪ. ಅದೌದೌದು, ಮಾತ್ರ ಅಲ್ಲ, ಇದು ನಾನು ಹೇಳಿ ನೀವ್ ಹೆಸರು ಮಾಡ್ಕೊಂಡು
ಅವ ಹೇಳಿದ್ದು ಏನು ಗೊತ್ತುಂಟ? ತಿನ್ನುವುದಕ್ಕಾಗ್ಲಿ ಕುಡಿಯುವುದಕ್ಕಾಗ್ಲಿ ನೀನೆಲ್ಲೂ ಕಡಿಮೆ ಮಾಡಿಕೊಂಡವನಲ್ಲ.
ದೇವರಾಣೆ ಹಾಗಂತ ಹೆಚ್ಚು ಕುಡ್ದವನು ಅಲ್ಲ.
ಎಷ್ಟು ಬೇಕು ಅಷ್ಟೇ, ನಮ್ಮ ಆರೋಗ್ಯಕ್ಕೆ ಎಷ್ಟು.
ಹಿತಮಿತ
ನೀನ್
ಆವತ್ತು ಒಂದಿವ್ಸ ಬಿಟ್ಟವನು ಅಲ್ಲ.
ಬಿಡ್ಲಿಕ್ಕೆ ಏನು ಇವತ್ತು ನಿನ್ನ ಶುರು ಮಾಡಿದ್ದಾನೆ? ಗುರುಮಠದಲ್ಲೇ ಗುರುಗಳಿಗೆ ಗೊತ್ತಿಲ್ಲದೆ ಚೂರು ಚೂರು ಹಾಕಿ.
ನಮಗೆ ತಿನ್ನದೆ, ನಮಗೆ ಗೊತ್ತಿಲ್ಲದೆ ಕುಡಿತಾ ಇದ್ದದ್ದು.
ಇಲ್ಲ ಇಲ್ಲ, ಇಲ್ಲಿ ನಂಗೂ ಗೊತ್ತಿತ್ತು.
ಅದು ಹಾಗೆ ಯಾಕೆ
ಹೌದಾ?
ಗುರುಮಠದಲ್ಲಿ ಹೇಗೆ
ನೀ ಶುರು ಮಾಡೋದು ಬೇಡ, ನಾ ಹೇಳಿಲ್ಲ.
ಯಾವ ಶುರು ಮಾಡಿದ್ರೆ ನಿನಗೆ ಗೊತ್ತಾಗಲಿಲ್ಲ.
ಅಲ್ಲ, ಯಾವುದಕ್ಕೆ
ಅದಲ್ಲ, ಯಾಕೆ ಕೇಳು, ಗುರುಮಠದ ಪರಿಸರದಲ್ಲಿ ಹಾಗೆ ನಡೆಯಬಾರದು. ಗುರುಗಳು ಕೊಟ್ಟದನ್ನು ಬಿಟ್ಟು ಯಾಕೆ ಕಷ್ಟಕರವಾಗಿ ಕಳೆಯಬೇಕು ಗುರುಮಠದಲ್ಲಿ ಎನ್ನುವುದು ಶಿಷ್ಟಾಚಾರ.
ಬೇಕೆ ಬೇಕು.
ಹಾಗಾಗಿ ಯಾರು ಯಾರ ಕಣ್ಣು ಕಾಣದಿದ್ದಾಗ
ನೀನ್ ಹೇಳ್ತಲ್ಲ,
ಚೂರು ತಕೊಂಡು ಅಲ್ಲಲ್ಲೇ ಇದು ಮಾಡ್ತಿದ್ದೆ.
ಆಶ್ಚರ್ಯ ಆಗಿ ಹೋಯ್ತು. ಆದ್ರೂ ಸಂತೋಷ ಹೌದು. ಆದ್ಮೇಲೆ ಅಪರೂಪಕ್ಕೆ ಇಬ್ಬರು ದರ್ಶನ ದರ್ಶನ ಭಾಗ್ಯದವರು ನಾವು.
ಹ್ಮ್
ಆದ್ರೆ ನಮ್ಮಲ್ಲಿಯವರಿಗಾಗಿಯೇ ಬಂದದ್ದು, ಮುಂದೆಲ್ಲಿಗೋ ಹೋಗುವವರು ಇಲ್ಲಿ ಹೋಗಿ ಹೋಗುವಂತ ಬಂದದ್ದ ಒಂದು ಅರ್ಥ ಆಗಿಲ್ಲ.
ಹ್ಮ್ ಬಂದ ಕಾರಣ ಏನ್ ಕೇಳ್ತೀನಿ, ಕೇಳ್ಬೇಕು.
ನುಡಿಗೆ
ನುಡಿ
ಕೇಳುವುದನೆ
ಆಲಿಸಲು ದೇವರಾಣಿ, ಆಲಿಸಲು ದೇವರಾಣಿ.
ತಡವಾಯ್ತು ಲಕ್ಷ್ಯವಿಂದು, ತಡವಾಯ್ತು ಲಕ್ಷ್ಯವಿಂದು.
ಅದೇ ಅಂತ ಗೊತ್ತಾಗ್ಲಿಲ್ಲ.
ಇದು ಬಿಲ್ಕೊಳ್ಳಿ.
ಅದು ನಾನು ಹೀಗೆ ಹಿಡ್ದ, ಹೀಗೆ ಹಿಡಿಬೇಕು.
ಅದೇ ನಾವು ಹೀಗಿದ್ರೆ ಉದ್ದಾಗಿ ಕಾಣ್ತದಲ್ಲ ಅಂತ ಹೀಗೆ.
ನಾನು ಹೀಗೆ ಹೋಗಿ ಹೀಗೆ ಹಿಡ್ದೆ, ಹೀಗೆ ಹಿಡ್ದೆ.
ನೀನು ಹೀಗೆ ಹಿಡ್ತದಲ್ಲ, ನಾನು ಹೀಗೆ ಹಿಡ್ದು. ಇದು ಸಂಪ್ರದಾಯ.
ಪರಂಪರೆ.
ಸಂಪ್ರದಾಯ, ಇನ್ನು ಸಂಪ್ರದಾಯ ನಾನು ನೋಡಿದ್ದೇನೆ. ಇವನ ಹೊತ್ತು ಕಂಡರೆ
ಏ ಹೊಸತಲ್ಲ, ನಾನು ಬಂದದ್ದೇ ಅದ್ರಿಂದಾನೆ.
ಹೌದಾ?
ಏ ಯಾವ್ದು ಬಿಟ್ಟು ಪರಂಪರೆ ಬಿಡುವುದಿಲ್ಲ ನಾನು.
ಬಿಡಬಾರ್ದು.
ಏ
ಬಿಡಬಾರ್ದು ಅಂತ ಇವನು ಅಪ್ಪಯ್ಯ ಹೇಳಿದ್ದಾರೆ.
ಯಾವ ಅಪ್ಪಯ್ಯ ಪರಂಪರೆ ಬಿಡದು ಹೋದ ಕಾರಣಕ್ಕೆ ಅಷ್ಟು ಎತ್ತರಕ್ಕೆ ಹೋದ್ರು.
ಮತ್ತೆ ಅವ ಹೇಳಿಲ್ಲ
ಇವು ಹಾಗ ಸ್ಥಳ ಬೇರೆ, ಜಾಗ ಬೇರೆ.
ಬಿಟ್ಟು
ನೀನು ರಾಜಕುಮಾರ.
ನಾನು
ಹಾಗಂತ ರಾಜಕುಮಾರನಾಗ್ಲಿ ಇನ್ನೊಬ್ಬನಾಗ್ಲಿ ಆ ಪರಂಪರೆ ಚೌಕಟ್ಟನ್ನು ಉಳಿಸ್ಕೊಂಡು ಬಂದದ್ದವ ಇದ್ದ.
ನಿಜವಾಗಿ ಹೇಳಿದ, ಈಗ ಪರಂಪರೆ ಒಂದು ಕೊಂಡಿದ್ದದ್ದು ಗಟ್ಟಿ ಒಂದೇ.
ತೆಗಿಬೇಕು ಅನ್ನೋದನ್ನ ಅಲ್ಲ, ಇದು ಒಂದೇ ಉಳಿದದ್ದು ಹೀಗಿದೆಯಲ್ಲ
ಈ ಸಾಲಿನಲ್ಲಿ ಪರಂಪರೆ ಕೊಂಡಿದ್ದದ್ದೊಂದು ಗಟ್ಟಿ ಕೊಂಡಿವ.
ಇನ್ನೊಂದು ಸಂತೋಷ ಏನು ಗೊತ್ತುಂಟ? ನಮ್ಮವರು ಪರಂಪರೆಯನ್ನ ಬಿಡದೆ ಮುಂದುವರಿಸಿ ಬಂದದ್ದು ಸತ್ಯವೇ. ಹಾಗಂತ ಆ ಕಡೆಯಿಂದ ಬಂದು ಈ ಕಡೆಗೆ ಬಂದು ಯಾರಾದ್ರೂ ಹೇಳಿದ್ರೆ ಆ ಪರಂಪರೆಯನ್ನು ಕೆಲವೊಂದು ಸಂದರ್ಭದಲ್ಲಿ ಯುವ ಮಾಡಿ ಅಲ್ಲ ಅವ್ರು ಬೇಕು ಅಂತ ಹೇಳ್ದಂಗೆ ಮಾಡ್ತೇವೆ.
ಸಾಮರ್ಥ್ಯ ಮಾಡ್ತೇವೆ. ಅಯ್ಯೋ, ಅವ ಬಿಟ್ಟಿದ್ದೆಲ್ಲ ಮಾಡ್ತಾ.
ಹೌದು. ಮತ್ತೆ ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಹೇಳುದು ಹೇಗೆ ಗೊತ್ತುಂಟ? ಬಿಡದೆ ಹೀಗಂದು ತೋರಿಸುದು ಹೀಗೆ,
ಅದು
ಅದು ಇಡುವುದು, ಅದು
ಆ ಪರಂಪರೆಯಲ್ಲೇ ನೋಡು ಈಗ ಬೇಡ.
ಅಲ್ಲ ಬೇಕು. ಯಾಕೆ ಆ ಕಡೆಯಾಗಿ ಈ ಕಡೆಯಾಗಿ ಚೌಕಟ್ಟು ಅನ್ನೋದು ಬೇಕು. ಚೌಕಟ್ಟನ್ನ ಮೀರಿ ಹೋಗಬಾರದು ಎನ್ನುವ ಹಾಗೆ ಇದ್ದವ್ರು ನಾವು.
ಹೋಗಬಾರ್ದು
ಹಾಗಂತ ನಾವು ಬಂದದ್ದು ಯಾಕೆ?
ಯಾಕೆ?
ಈ ಚೌಕಟ್ಟಿನೊಳಗೆ ನಾವು ಬಂದವರಿದ್ದೇವೆ
ಯಾವುದೇ ಕಾರಣದಿಂದ ನಾವು ಎಲ್ಲಿಗೋ ಹೋಗುವವರು ನಿನ್ನ ನೋಡುವ ಅಂತ ಬಂದದ್ದಲ್ಲ ಅಲ್ಲಪ್ಪ.
ಅಲ್ವಾ? ಕಾರಣ ಕಾರ್ಯವಿದ್ದೇ ಬಂದವರು.
ಹೌದಾ?
ಮಿತ್ರ, ಬರುವಾಗ ನೀನು ಯಾವುದೋ ಆಲೋಚನೆಯಲ್ಲಿದ್ದವ ನೀನು.
ಹೇಳಿದ್ನಲ್ಲ, ನನ್ನ ಯೋಚನೆ ಮುಗಿಯುವುದಲ್ಲ, ನನ್ನ ಸಂಕಷ್ಟ ಮುಗಿಯುವುದಲ್ಲ.
ಸರಿ, ಹೌದಪ್ಪ.
ಅದು ಒಂದು ನಾನು ಹೋಗ್ಬೇಕು, ಅದಕ್ಕೆ ಮುಗಿಬೇಕು ಅದು ವಿಷಯ.
ನೀ ಹೇಳು
ನೀನ್ ಹೇಳ್ಬೇಡ ಅಂತ ಹೇಳಿದ್ರು ಬೇರೆ ಹೇಳುದು.
ಅಲ್ಲ, ನಾವೇ ಹೇಳುವುದಿಲ್ಲ, ನಿಂಗೆ ಯಾಕೆ?
ಆಯ್ತು, ಹಾಗಂತ ನಾನು ರಾಜಕುಮಾರನಾದಂತ ನಾನು ವಿದ್ಯಾಭ್ಯಾಸ ಮುಗಿದು ಅರಮನೆಗೆ ಹೋದಂತ ಸಂದರ್ಭದಲ್ಲಿ ತಂದೆ ಕರೆದು ಆಡಿದಂತ ಮಾತು, ನನಗೊಬ್ಬ ತಂಗಿ ಗೊತ್ತುಂಟಲ್ಲ, ಇಬ್ಬರನ್ನು ಕರೆದು ಆಡಿದ ಮಾತೇನು?
ಹ್ಮ್
ಈ ಮೂವರು ಪ್ರಾಯಪ್ರಬುದ್ಧರಾಗಿದ್ದೀರಿ, ನಿಮಗೆ ಮದುವೆ ಮಾಡಿಸಬೇಕು ಮಕ್ಕಳೇ ಎನ್ನುವ ಹಾಗೆ ಹೇಳಿ.
ಹ್ಮ್ ಹಾ ಹಾ ಹಾ
ಆಗ ತಂದೆಯಲ್ಲಿ ಆಡಿದಂತ ಮಾತು, ಅಪ್ಪಯ್ಯ, ನನ್ನ ತಂಗಿಯ ಮದುವೆ ಹೊಣೆಗಾರಿಕೆಯನ್ನು ನಾನು ಹೊತ್ತುಕೊಳ್ತೇನೆ.
ಹಾ ಒಳ್ಳೇದು.
ಯಾಕಂದ್ರೆ ತಂಗಿ ಮದುವೆ ಮಾಡೋದು ಅಣ್ಣನ ಹೊಣೆಗಾರಿಕೆ.
ಹಾ
ಆದ್ರಿಂದ ನನ್ನ ಮದುವೆ ಸದ್ಯ ಬೇಡ, ತಂಗಿ ಮದುವೆ ಆಗಲಿ. ನಮ್ಮ ಸಂಪ್ರದಾಯವೇ ಹಾಗೆ
ಈ ತಂಗಿ ಮದುವೆ ಆದ್ಮೇಲೆ ಅವನ ಮದುವೆ ಆಗುದಲ್ಲ
ಅಲ್ಲ. ಮತ್ತೆ ಅಣ್ಣ ಮದುವೆ ಮಾಡ್ಕೊಂಡು ಬೇರೆ ಗುಡಿಸಲು ಕಟ್ಟಿಕೊಂಡು ತಂಗಿಗೆ ಮದುವೆ ಇಲ್ದಿದ್ದಾಗ ನೋಡಿದ್ರ
ನಮ್ಮಲ್ಲ
ನಮ್ಮಲ್ಲೆಲ್ಲ ಹಾಗೆ, ನಿಮ್ಮಲ್ಲೆಲ್ಲ ಹಾಗೆ.
ಮನೆಯವರು ಹಾಗೆ. ಯಾ ನಮ್ಮಲ್ಲಿ ಹಾಗೆ ನಾವು ಮನೆ ಅಂತ ಹೇಳುದಲ್ಲ ಸರಿಯಾಗಿ.
ಓ, ನಿಮ್ಮ ಮನೆಯೇ ಇಲ್ಲಲ್ಲ.
ಹಾಗಲ್ಲ, ನಮ್ಮ ಕ್ಷೇತ್ರ ಯಾವುದೊಂದು ಇಲ್ಲ, ನಾವು ಇದ್ದದ್ದೇ ಇಲ್ಲ ಅಷ್ಟೇ.
ಹಾಗನ್ನುವಾಗ ತಂಗಿಗೆ ಮದುವೆ ಮಾಡಿಸಿ ಅಣ್ಣ ಮದುವೆ ಆಗಬೇಕಾದದ್ದು ನಿಜವಾಗಿ ಯಾವ್ದು ಕ್ರಮ.
ಹಾ
ಈ ರೀತಿಯಾಗಿ ಹೇಳಿದ ಮೇಲೆ ಹೊಣೆಗಾರಿಕೆ ಹೊತ್ತ ಮೇಲೆ ಸುಮ್ಮನೆ ಇರ್ಲಿಕ್ಕೆ ಆಗ್ತದ?
ಹ್ಮ್ ಆಗುದಿಲ್ಲ.
ಅದಾಗುದಿಲ್ಲ. ಆ ನೆಲೆಯಲ್ಲಿ ವರಾನ್ವೇಷಣೆಗೆ ಹೊರಟವರು ನಾವಿರೋದು.
ಹ್ಮ್ ಓ, ನೀವಿಬ್ಬರು ವರಾನ್ವೇಷಣೆಗೆ ಹೊರಟದ್ದು ಹೇಳಿ ಹೋಗೋಣ.
ಹುಡುಗನ ಹುಡುಗಲಿಕ್ಕೆ
ನಾನು
ಎಲ್ಲಿಗೆ
ಎಲ್ಲಿಗೆ?
ಹುಡುಕುದಿಲ್ಲ.
ನೀನ
ಹಾ ಇವತ್ತಿಲ್ಲ ಅನ್ನಷ್ಟು ಗಟ್ಟಿ ಹುಡುಕೋರೇ ಇಲ್ಲ ಗೊತ್ತುಂಟ.
ನೀವು ಹುಡುಕು ಜಾಗವೆಲ್ಲ ಬೇರೆ, ನಮ್ಗೆ ಗೊತ್ತುಂಟು.
ನಮಗೆ ಗೊತ್ತುಂಟು, ಯಾರು ಇಲ್ಲದಿದ್ದಾಗ ಯಾರಾದ್ರೂ ಕೈ ಕೊಟ್ಟಾಗ ಹುಡುಕು ನೀನು ಒಬ್ಬನೇ, ಮತ್ತೆ ಯಾರು ಇಲ್ಲ ಬಿಡು.
ಪುಣ್ಯಾತ್ಮ, ನೀ ಬೇಡ. ಯಾಕೆ ಗೊತ್ತುಂಟ?
ಯಾಕೆ?
ಯಾವ ಕೆಲಸಕ್ಕೆ ಆಗಲಿ ಮೂರು ಮಂದಿ ಹೋಗಬಾರದು ಅಂತ ಹೇಳ್ತಾರೆ.
ಸಾಕು.
ಮೂರು ಕೂಡಿದ ಬಂಡಿ ಹೊಲಕ್ಕೆ ಹೋಗುದು, ಮನೆಗೆ ಬಾರದು.
ಸ್ಮಶಾನಕ್ಕೆ ಅಂತ. ಹಾ ಹಾ
ಆದ್ರಿಂದ ನಾವೇ ಇಬ್ರು ಹೋಗ್ತೇವೆ. ಆ ಕೆಲಸಕ್ಕೆ ನೀ ಬಂದು ಬೇಡ.
ಮತ್ತೆ
ಅಂದ್ರೆ ಹುಡುಗನ್ ಹುಡುಕುವುದಕ್ಕೆ ಬಂದದ್ದ ಅಲ್ವೇ ಅಲ್ಲ, ವರ ಸಿಕ್ಕಿದ, ಹುಡುಗ ಸಿಕ್ಕಿದ,
ಹಾ ಸಿಕ್ಕಿ ಆಯ್ತಾ? ಸಿಕ್ಕಿ ಆಯ್ತು ಅಂದ್ರೆ
ಏನು ಮದುವೆ ಮಾತ್ರ ಬಾಕಿ.
ಮದುವೆ ಆಗುದು
ಇನ್ನು ಮದುವೆ ಒಂದೇ ಇದ್ದದ್ದಲ್ಲ. ಆಗ್ಲಿ, ಒಂದು ನಾಲ್ಕು ಎಲ್ಲ ಜಂಜಾಟಗಳನ್ನು ಬಿಟ್ಟು ಬಿಟ್ಟು ಅರಮನೆಯಲ್ಲಿ ಕೆಲಸ ಧಾರಾಳವಾಗಿ ದುಡಿತೇನೆ.
ಯಾರು ನೀನ?
ಹೌದು,
ಅಂದ್ರೆ
ಕೆಲಸ ಮಾಡೋಲ್ಲ ನೀನ?
ಇನ್ನು ನನ್ನ ಸೇವೆ, ನನ್ನ ಸೇವೆ
ಯಾರ ಯಾರು ನಿನ್ನದ?
ಮದುವೆಗೆ ಬರುದಂತ, ಮದುವೆಗೆ ಬರುದಂತ, ಮದುವೆಯಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ ಕರೆ ಕೊಡ್ಲಿಕ್ಕೆ ಬಂದದ್ದಲ್ಲ ನಾವು.
ಅರಮನೆಯಲ್ಲಿ ಸೇವೆ.
ಬೇರೆ ಯಾರಾದ್ರೂ ಸೇವೆ ಮಾಡಿ ಸೇವೆ ಮಾಡಿ ಭರವಸೆ ನಮ್ಗೆ.
ಇವತ್ತಂತೂ ಉಂಟು.
ಮತ್ತೆ ನೀನ್ ಕೆಲಸ ಮಾಡೋನ್ ಹಾಗಿಲ್ಲ ನೀನು.
ಹಾಗೆ ತಿಳ್ಕೊಳ್ಬೇಡ ನೀನು. ನಾನು ಕೆಲಸ
ಅಲ್ಲಿ ನನ್ನ ಉಂಟು, ಅದೊಂದು ತೆಗೆದು ಬಂದ
ನಾಲ್ಕು ಕಂಬ ಒಬ್ಬನೇ ಹೋಗ್ತೇನೆ.
ಇಲ್ಲ ದೇವರಣ್ಣ, ಅಂತ ಸಂದರ್ಭ ಈಗ ಇಲ್ಲ.
ಹಾ
ಆದ್ರೆ ಇನ್ನು ಕೆಲವು ದಿವಸ ಬರ್ಬೋದು.
ಬರ್ಬೋದು.
ಕೆಲವು ಜನ ಯಾರು ಇಲ್ಲಿ ನಟ್ಕೊಂಡು ಹುಡ್ಕೊಂಡು ಹೋಗ್ಲೇಬೇಕಲ್ಲ.
ಕೈಗೆ ನೀನು ಒಬ್ಬ ಸಾಕು.
ಯಾರು ನಂಗೆ ಕಾಲು ಬಿಟ್ಕೊಟ್ಟಿಲ್ಲ.
ನೀವು ಹಾಕಿಲ್ಲ
ನಾ ಬರೋದು ಹೂ ಹಾಕಿದ್ರು ನನ್ನನ್ನು ಓಡಿಸಿದ್ರು ಓಡಿಸಿದ್ರು ಹೂ ಹಾಕ್ತಾರೆ ಅಂತ.
ಯಾರು?
ಸತ್ಯ ಹೇಳ, ನೀನು ಹೂ ಹಾಕಿ ಇವ ಕಂಬ ಹೋಗಿದ್ದಾನಂತ ಮಾಡಿದ್ರೆ ಆ ದಿನ ಕಾರ್ಯಕ್ರಮವೇ ಇಲ್ಲ, ಆಗುದಿಲ್ಲ.
ಹಾ, ಯಾಕಂದ್ರೆ ನೀವು ಹೋಗುದಿಲ್ಲ ಅಂತ.
ಮಿತ್ರ, ಅದಲ್ಲ, ಹುಡುಗ ಸಿಕ್ಕಿದ್ದಾನೆ ಅಂತ ಹೇಳಿದ ಮಾತ್ರಕ್ಕೆ ನೀನು ಬಂದ ಅರಮನೆಯಲ್ಲಿ ಕೆಲಸ ಮಾಡುದಲ್ಲ.
ಸಿಕ್ಕಿದ್ನಾ? ಆ ಸುಳ್ಳಲ್ಲ, ಹುಡುಗ ಹೇಗಿದ್ದಾನ?
ಹುಡುಗ ಹೇಗಿದ್ದಾನೆ ಗೊತ್ತಾ? ಸ್ಫುರದ್ರೂಪಿ.